H-1B ವೀಸಾ ಶುಲ್ಕ ಹೆಚ್ಚಳಕ್ಕೆ ತೀವ್ರ ವಿರೋಧ. ಸ್ಯಾನ್ ಫ್ರಾನ್ಸಿಸ್ಕೋ ಕೋರ್ಟ್ನಲ್ಲಿ ಮೊಕದ್ದಮೆ.
Vijaya Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ವೀಸಾ ಶುಲ್ಕ ಹೆಚ್ಚಿಸಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮಾಡಿರುವ ಆದೇಶದ ವಿರುದ್ಧ ಹಲವು ಸಂಘಟನೆಗಳು ಕೋರ್ಟ್ ಮೆಟ್ಟಿಲು ತುಳಿದಿವೆ. United Auto Workers Union, the American Association of University Professors, Nurse Recruitment Agency ಹಾಗೂ ಹಲವು ಧಾರ್ಮಿಕ ಸಂಘಟನೆಗಳು ಟ್ರಂಪ್ ಆಡಳಿತದ ಕ್ರಮವನ್ನ ಪ್ರಶ್ನಿಸಿ ಅರ್ಜಿ ಸಲ್ಲಿಸಿದ್ದಾರೆ. ಮತ್ತೊಂದು ಕಡೆ ಯುಎಸ್ನ ಬೃಹತ್ ಕಂಪನಿಗಳು, ಉದ್ಯಮದ ಸಂಘಟನೆಗಳು ಜೊತೆಯಾಗಿ ದೇಶ ಮತ್ತು ಉದ್ಯಮದ ಭವಿಷ್ಯಕ್ಕೆ ಎದುರಾಗುವ ಅಪಾಯಗಳ ಬಗ್ಗೆ ಎಚ್ಚರಿಕೆ ಸಂದೇಶವನ್ನ ರವಾನಿಸಿದ್ದಾರೆ. ಈ ಎಲ್ಲ ಕಾರಣಗಳಿಂದಾಗಿ H-1B visa ಕಾರ್ಯಕ್ರಮದ ಕುರಿತು ಚರ್ಚೆ ಮತ್ತೆ ಮುನ್ನೆಲೆಗೆ ಬಂದಿದೆ. ಅಮೆರಿಕದಲ್ಲಿ ಉದ್ಯೋಗ ಮಾಡುವ ಕನಸು ಕಾಣುತ್ತಿರುವ ಲಕ್ಷಾಂತರ ಭಾರತೀಯ ಪ್ರತಿಭಾವಂತರಿಗೆ H-1B visa ಒಂದು ಪ್ರಮುಖ ದಾರಿ. ಆದರೆ ಇತ್ತೀಚೆಗೆ ಈ ವೀಸಾ ವ್ಯವಸ್ಥೆಯಲ್ಲಿ ದೊಡ್ಡ ಬಿರುಗಾಳಿಯೇ ಎದ್ದಿದೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಆಡಳಿತವು ಹೊಸ H-1B ವೀಸಾಗಳಿಗೆ 1 ಲಕ್ಷ ಡಾಲರ್, ಅಂದರೆ ಸುಮಾರು 88 ಲಕ್ಷ ರೂಪಾಯಿಗಳ ಶುಲ್ಕವನ್ನ ವಿಧಿಸುವ ಬಗ್ಗೆ ಆದೇಶ ಹೊರಡಿಸಿದೆ. ಈ ನಿರ್ಧಾರದ ಬಗ್ಗೆ ಇದೀಗ ದೊಡ್ಡ ಕಾನೂನು ಸಮರ ಶುರುವಾಗುತ್ತಿದೆ. ಟ್ರಂಪ್ ರವರ ಈ ಶುಲ್ಕ ನೀತಿಯನ್ನ ವಿರೋಧಿಸಿ ಅಮೆರಿಕದಲ್ಲಿನ ಪ್ರಬಲವಾದ ಗುಂಪುಗಳು ಒಂದಾಗಿವೆ. ಕಾರ್ಮಿಕ ಸಂಘಟನೆಗಳು, ಹಲವು ವಲಯಗಳ ಕಂಪನಿಗಳು ಹಾಗೂ ಧಾರ್ಮಿಕ ಸಂಘಟನೆಗಳ ಒಕ್ಕೂಟಗಳು ಈ ನೀತಿಯನ್ನ ತಡೆಹಿಡಿಯುವಂತೆ ಕೋರಿ ನ್ಯಾಯಾಲಯದಲ್ಲಿ ದಾವೆ ಹೂಡಿವೆ. ಸ್ಯಾನ್ ಫ್ರಾನ್ಸಿಸ್ಕೋದ ಫೆಡರಲ್ ನ್ಯಾಯಾಲಯದಲ್ಲಿ ಇದರ ಬಗ್ಗೆ ಮೊಕದ್ದಮೆ ದಾಖಲಿಸಿದ್ದು, ಟ್ರಂಪ್ ವೀಸಾ ಮತ್ತು ವಲಸೆ ನೀತಿಗಳ ವಿರುದ್ಧ ನಡೆಯುತ್ತಿರುವ ಮೊದಲ ಪ್ರಮುಖ ಕಾನೂನು ಹೋರಾಟ ಇದಾಗಿದೆ. ಆಟೋ ವರ್ಕರ್ಸ್ ಯೂನಿಯನ್ ನಿಂದ ಹಿಡಿದು ನರ್ಸ್ಗಳನ್ನ ನೇಮಕ ಮಾಡಿಕೊಳ್ಳುವ ಏಜೆನ್ಸಿಗಳು, ಧಾರ್ಮಿಕ ಸಂಘಟನೆಗಳು ಕಾನೂನು ಹೋರಾಟಕ್ಕಿಳಿದಿವೆ. ಈ ಸಂಘಟನೆಗಳ ವಾದ ಬಹಳಷ್ಟು ಸ್ಪಷ್ಟವಾಗಿದೆ. ಅವರ ಪ್ರಕಾರ H-1B visa ಕಾರ್ಯಕ್ರಮವನ್ನ ಕಾನೂನಿನ ಮೂಲಕ ಸ್ಥಾಪಿಸಲಾಗಿದೆ ಮತ್ತು ಅದನ್ನ ಏಕಾಏಕಿ ಬದಲಾಯಿಸುವ ಅಧಿಕಾರ ಅಧ್ಯಕ್ಷರಿಗೆ ಇಲ್ಲ. ಅಮೆರಿಕದ ಸಂವಿಧಾನದ ಪ್ರಕಾರ ಹೊಸ ಶುಲ್ಕ, ತೆರಿಗೆ ಅಥವಾ ಹಣಕಾಸು ಸಂಗ್ರಹಿಸುವ ಯಾವುದೇ ಕ್ರಮವನ್ನ ಜಾರಿಗೆ ತರುವ ಅಧಿಕಾರ ಕೇವಲ ಸಂಸತ್ತಿಗೆ ಮಾತ್ರ ಇದೆ, ಅಧ್ಯಕ್ಷರಿಗಿಲ್ಲ ಎಂದು ಅವರು ವಾದಿಸಿದ್ದಾರೆ. ಈ ಹೊಸ ನೀತಿಯು H-1B ಕಾರ್ಯಕ್ರಮವನ್ನ ಪೇ ಟು ಪ್ಲೇ, ಅಂದರೆ ಹಣ ಕೊಟ್ಟು ಆಟವಾಡುವ ವ್ಯವಸ್ಥೆಯಾಗಿ ಪರಿವರ್ತಿಸುತ್ತದೆ ಎಂದು ದಾವೆಯಲ್ಲಿ ಉಲ್ಲೇಖಿಸಲಾಗಿದೆ.
ಇದಲ್ಲದೆ ರಾಷ್ಟ್ರೀಯ ಹಿತಾಸಕ್ತಿ ಆಧಾರದ ಮೇಲೆ ವಿನಾಯಿತಿ ನೀಡುವ ಅಧಿಕಾರವನ್ನ ಗೃಹ ಇಲಾಖೆಯ ಕಾರ್ಯದರ್ಶಿಗೆ ನೀಡಲಾಗಿದ್ದು, ಇದು ಭ್ರಷ್ಟಾಚಾರಕ್ಕೆ ದಾರಿ ಮಾಡಿಕೊಡಬಹುದು ಎಂದು ಅವರು ಆತಂಕ ವ್ಯಕ್ತಪಡಿಸಿದ್ದಾರೆ. ಹಾಗೆ ವೀಸಾ ಶುಲ್ಕ ಹೆಚ್ಚಳವನ್ನ ಯಾವುದೇ ನಿಯಮಗಳನ್ನ ಅನುಸರಿಸಿ ರೂಪಿಸಿಲ್ಲ. ಕಾಂಗ್ರೆಸ್ನ ಸಲಹೆ ಪಡೆದೇ ಸ್ವೇಚ್ಛೆಯಿಂದ ನಿರ್ಧಾರ ಮಾಡಲಾಗಿದೆ. ಇದೊಂದು ವಿವೇಚನಾ ರಹಿತ ನಿರ್ಧಾರ ಎಂದು ಆರೋಪಿಸಿದ್ದಾರೆ.
ಶುಲ್ಕ ಹೆಚ್ಚಳಕ್ಕೆ ಟ್ರಂಪ್ ಆಡಳಿತದ ಸಮರ್ಥನೆ, ಕೋರ್ಟ್ ಆದೇಶದ ಮೇಲೆ ಎಲ್ಲರ ಕಣ್ಣು.
ಟ್ರಂಪ್ ಆಡಳಿತದ ಮೇಲೆ ಮಾಡಲಾಗುತ್ತಿರುವ ಆರೋಪಗಳಿಗೆ ಶ್ವೇತಭವನದ ವಕ್ತಾರರಾದ ಅಬಿಗೇಲ್ ಜಾಕ್ಸನ್ ಪ್ರತಿಕ್ರಿಯಿಸಿದ್ದಾರೆ. ಅವರ ಪ್ರಕಾರ ಟ್ರಂಪ್ ಆಡಳಿತವು ಕಾನೂನುಬದ್ಧ ಕ್ರಮಗಳನ್ನೇ ತೆಗೆದುಕೊಂಡಿದೆ. ಕಂಪನಿಗಳು ಕಡಿಮೆ ಸಂಬಳಕ್ಕೆ ವಿದೇಶಿ ಉದ್ಯೋಗಿಗಳನ್ನ ನೇಮಿಸಿಕೊಳ್ಳುವುದನ್ನು ತಡೆಯಲು ಮತ್ತು ಅಮೆರಿಕದ ಉದ್ಯೋಗಿಗಳ ವೇತನವನ್ನ ರಕ್ಷಿಸೋಕೆ ಈ ಕ್ರಮ ಕೈಗೊಳ್ಳಲಾಗಿದೆ. ಡೊನಾಲ್ಡ್ ಟ್ರಂಪ್ ಹೇಳುವ ಪ್ರಕಾರ H-1B ಉದ್ಯೋಗಿಗಳು ಕಡಿಮೆ ವೇತನಕ್ಕೆ ಕೆಲಸ ಮಾಡ್ತಿರೋದ್ರಿಂದ ಅಮೆರಿಕದಲ್ಲಿ ವಿಜ್ಞಾನ ಮತ್ತು ತಂತ್ರಜ್ಞಾನದಂತಹ ಕ್ಷೇತ್ರಗಳಲ್ಲಿ ವೃತ್ತಿ ಜೀವನವನ್ನ ರೂಪಿಸಿಕೊಳ್ಳಲು ಅಮೆರಿಕನ್ನರು ಹಿಂಜರಿಯುತ್ತಿದ್ದಾರೆ. ಇದರಿಂದಾಗಿ ದೇಶದ ಆರ್ಥಿಕತೆ ಅಪಾಯಕಾರಿಯಾಗಿ ಪರಿಣಮಿಸುತ್ತಿರುವುದಾಗಿ ತಿಳಿಸಿದ್ದಾರೆ. ಸಾಮಾನ್ಯವಾಗಿ H-1B ವೀಸಾದಲ್ಲಿನ ಉದ್ಯೋಗಿಗಳಿಗೆ ಸರಾಸರಿ ವಾರ್ಷಿಕ ವೇತನವು $66,000 ಇರುವುದಾಗಿ ಡಿಪಾರ್ಟ್ಮೆಂಟ್ ಹೋಮ್ಲ್ಯಾಂಡ್ ಸೆಕ್ಯೂರಿಟಿಯು ವರದಿಯಲ್ಲಿ ಉಲ್ಲೇಖಿಸಿದೆ. ಆದರೆ ಅಮೆರಿಕದ ಉದ್ಯೋಗಿಗೆ ಕಂಪನಿಯು 90,000ರಿಂದ $1 ಲಕ್ಷ ವಾರ್ಷಿಕ ವೇತನ ಪಾವತಿಸಬೇಕಾಗುತ್ತದೆ. ಈಗ ಹೊಸ H-1B visa ಆಕಾಂಕ್ಷಿಗಳಿಗೆ ಮಾತ್ರ $1 ಲಕ್ಷ ಶುಲ್ಕವು ಅನ್ವಯಿಸುತ್ತದೆ. ಈಗಾಗಲೇ H-1B visa ಹೊಂದಿರುವವರಿಗೆ ಅಥವಾ ಸೆಪ್ಟೆಂಬರ್ 21ಕ್ಕಿಂತ ಮೊದಲು ಅರ್ಜಿ ಸಲ್ಲಿಸಿದವರಿಗೆ ಇದು ಅನ್ವಯಿಸುವುದಿಲ್ಲ ಎಂದು ಆಡಳಿತ ಸ್ಪಷ್ಟಪಡಿಸಿದೆ. ಪ್ರಸ್ತುತ H-1B ವೀಸಾಗಳಿಗೆ ಕಂಪನಿಗಳು $2,000ನಿಂದ $5,000 ವರೆಗೆ ಶುಲ್ಕವನ್ನ ಪಾವತಿಸುತ್ತಿದೆ. ಇನ್ನು ಪ್ರತಿ ವರ್ಷ ನೀಡಲಾಗುವ 65,000 ವೀಸಾಗಳು ಮತ್ತು ಉನ್ನತ ಪದವಿ ಪಡೆದವರಿಗಾಗಿ ಹೆಚ್ಚುವರಿ 20,000 ವೀಸಾಗಳಲ್ಲಿ ಸಿಂಹಪಾಲು ಭಾರತೀಯರಿಗೆ ಸಿಗುತ್ತದೆ. ಕಳೆದ ವರ್ಷ ಅನುಮೋದನೆಗೊಂಡ H-1B ವೀಸಾಗಳಲ್ಲಿ 71% ವೀಸಾಗಳು ಭಾರತೀಯರ ಪಾಲಾಗಿತ್ತು. ಒಂದು ವೇಳೆ $1 ಲಕ್ಷ ಶುಲ್ಕದ ನೀತಿಯನ್ನ ನ್ಯಾಯಾಲಯವು ತಡೆ ಹಿಡಿದರೆ ಅದು ಭಾರತೀಯ ಉದ್ಯೋಗಿಗಳಿಗೆ ಹಾಗೂ ಅಮೆರಿಕದ ಕಂಪನಿಗಳಿಗೆ ದೊಡ್ಡ ನಿರಾಳತೆಯನ್ನು ನೀಡುತ್ತದೆ. ಒಂದು ವೇಳೆ $1 ಲಕ್ಷ ಶುಲ್ಕದ ನೀತಿಯನ್ನ ನ್ಯಾಯಾಲಯವು ತಡೆ ಹಿಡಿದರೆ ಅದು ಭಾರತೀಯ ಉದ್ಯೋಗಿಗಳಿಗೆ ಹಾಗೂ ಅಮೆರಿಕದ ಕಂಪನಿಗಳಿಗೆ ದೊಡ್ಡ ನಿರಾಳತೆಯನ್ನು ನೀಡುತ್ತದೆ. ಅದರಿಂದ ಹೆಚ್ಚು ಆರ್ಥಿಕ ಹೊರೆ ಇಲ್ಲದೆಯೇ ಭಾರತೀಯ ಪ್ರತಿಭಾವಂತರನ್ನು ನೇಮಿಸಿಕೊಳ್ಳುವುದನ್ನ ಮುಂದುವರಿಸಬಹುದು. ಟ್ರಂಪ್ ತೆಗೆದುಕೊಂಡಿರುವ ಶುಲ್ಕ ಏರಿಕೆ ನಿರ್ಧಾರವು ಅಮೆರಿಕದ ಅಧ್ಯಕ್ಷರ ಅಧಿಕಾರ ಮತ್ತು ಸಂಸತ್ತಿನ ಅಧಿಕಾರ ನಡುವಿನ ಸಂಘರ್ಷವೂ ಆಗಿದೆ. ಒಟ್ನಲ್ಲಿ ಕೋರ್ಟ್ ಕೊಡುವ ಯಾವುದೇ ಸೂಚನೆ ಅಥವಾ ಆದೇಶವು ಹೆಚ್ಚಿನ ಮಹತ್ವ ಪಡೆದಿದ್ದು, ಅದಕ್ಕಾಗಿ ಅರ್ಜಿದಾರರು ಕಾತುರದಿಂದ ಎದುರು ನೋಡ್ತಿದ್ದಾರೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.